ಗಂಗಾವತಿ ರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ ಹತ್ತಿರ ಪಾನ್ ಶಾಪ್ ಒಂದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಅವಘಡ ನಡೆದಿದೆ. ಪಾನ್ ಶಾಪ್ ಓನರ್ ನಿನ್ನೆ ರಾತ್ರಿ 5ನೇ ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಲು ತನ್ನ ಶಾಪ್ ಅನ್ನು ಬೇಗನೆ ಮುಚ್ಚಿಕೊಂಡು ಹೋಗಿದ್ದಾನೆ ಎಂದು ಕನಂಶ್ ಓನರ್ ಅವರಿಗೆ ಈ ದಿನ ಬೆಳಗ್ಗೆ 6ರ ಸುಮಾರು ಹಾದಿಯಲ್ಲಿ ಹೋಗುವಂತ ಅಪರಿಚಿತ ವ್ಯಕ್ತಿ ಬೋರ್ಡಿನಲ್ಲಿ ಇರುವಂತಹ ಫೋನ್ ನಂಬರ್ಗೆ ಕರೆ ಮಾಡಿ ಈ ಅವಘಡ ನಡೆದಿದೆ ಎಂದು ತಿಳಿಸಿದರು ಮತ್ತು ಅಗ್ನಿಶಾಮಕ ದಳ ಬಂದು ಬೆಂಕಿಯನ್ನ ನಂದಿಸಲು ಹರಸಾಹಸ ಪಟ್ಟರು ಎಂದು ಕನಂಶರವರು ತಿಳಿಸಿದರು. ಅಂಗಡಿಯಲ್ಲಿ ಗುಟ್ಕಾ ಮತ್ತು ಬೀಡಿ ಸಿಗರೇಟ್ ಮತ್ತು ಕುರ್ಕುರೆ ಪಾಕೆಟ್ಗಳು ಹಾಗೂ ಕಣ್ ಚಾಲೀಸ್ಗಳು ಇನ್ನಿತರೆ ಸಾಮಾನುಗಳು ಇದ್ದು 40,000 ನಗದು ಹಣ ಸೇರಿ ಸುಮಾರು 1 ಲಕ್ಷಕ್ಕೂ ಮೇಲೆ ಸುಟ್ಟು ಭಸ್ಮವಾಗಿದೆ ಎಂದು ವರದಿ ತಿಳಿಸಿದರು.
ಮತ್ತು ಇಲ್ಲಿ ಕೆಲಸ ಮಾಡಿದ ನೋಡಿ ಕೇಸಿ ಫೋನ್ ಮಾಡಿ ಕೇಸಿ ಹಿಂಗೆ ದಣಿಗೆ ತಿಳಿಸಿದ, ದಣಿ ನಮಗೆ ತಿಳಿಸಿದ್ರು. ತಿಳಿಸ್ಬಿಟ್ಟೆ ನಾನು ಹಿಂಗೆ ಬಂದೆ. ಮುಂಜಾನೆ ಬಂದ್ರೆ ಎಲ್ಲ ಸುಟ್ಟು ಕರ್ಕಲಾಗಿದೆ. 1-1.5 ಲಕ್ಷ ರೂಪಾಯಿ.
ನಿಮಗೆ ವಿಷಯ ಹೆಂಗೆ ಗೊತ್ತಾಯ್ತು ರೀ? ನೀವು ಎಲ್ಲಿದ್ರಿ?
ನಾವು ಮನೆಗಿದ್ದೀವಿ ರೀ.
ಯಾವಾಗ? ನಿನ್ನೆನಾ ಇವತ್ತಾ ಬೆಳಗ್ಗೆ?
ನಾವು ನಿನ್ನೆ ರಾತ್ರಿ ಮನೆಗೆ ಇದ್ದೀವಿ ರೀ.
ಹಾಂ.
ಮನೆ ರಾತ್ರಿ ಮನೆಗಿದ್ದಾಗ ನಮಗೆ ಇಷ್ಟ ಆಗ್ತದೆ. ಇಲ್ಲಿ ನೋಡಿದವರು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಲೆ ಮತ್ತೆ ಇಲ್ಲಿ ಕೆಲಸ ಮಾಡಕ್ಕೆ ಫೋನ್ ಮಾಡಿದ್ರು. ಅವ್ರ ದಣಿಗೆ ಫೋನ್ ಮಾಡಿದ್ರು.
ನಾವೇ ಫೋನ್ ಮಾಡಿದ್ವಿ ನಮ್ಮ ದಣಿಗೆ. ಫೋನ್ ಯಾರು?
ಓಣ್ಯಾರು ಫೋನ್ ಮಾಡಿದ್ರಾ?
ಹಾಂ, ನಾವೇ ಮಾಡಿದ್ವಿ ಫೋನು.
ನೀವು ಮಾಡಿದ್ರಾ?
ಹಿಂಗೆ ನಾವೇ ಮಾಡಿದ್ವಿ ಬೆಂಕಿ.
ಎಲ್ಲಿದ್ರಿ ನೀವು?
ಹಾಂ, ಇಲ್ಲಿ ಕೆಲಸ ಮಾಡಕ್ಕೆ ಬರ್ತಿದ್ದಲ್ಲ, 6 ಗಂಟೆಗೆ ಬರ್ತನಲ್ಲ ಅಂದು ಬಂದಿದ್ದೆ.
ನೀವು ಎಲ್ಲಿದ್ರಿ? ಹಾಂ ಹಾಂ
ಅಲ್ಲಿ ಚಹಾ ಕುಡಿದು ಬಂದಿದ್ದೆ.
ಹಾಂ ಹಾಂ
ದಗ ದಗ ಉರಿಯಕಾಯ್ತು ಸರ್, ಡಬ್ಬಿಗೆ ಬೆಂಕಿ ಐತೈತೆ, ದಡ ಬರ್ರಿ ಸರ್ ಅಂತ ನಾನು ಫೋನ್ ಮಾಡಿದ್ದೆ.
ಹಾಂ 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 ಹಾಂ.
ಅವ್ರಿಗೆ ಇವರು ಫೋನ್ ಮಾಡಿದ್ರು ಸರ್. ಹಿಂಗಾಗಿ ಎಲ್ಲ ಏನೂ ಉಳ್ದಿಲ್ಲ, ಎಲ್ಲ ಭಸ್ಮ ಬಿಡ್ತು ಒಂದು.
ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಬಂದ್ ಮಾಡಿದ್ರಿ?
ಇಲ್ಲ, ರಾತ್ರಿ ರಾತ್ರಿ.
ಇವರು 10:30 11 ಫೋನ್ ಬಂದ್ ಮಾಡ್ತಾರೆ ಸರ್.
ಹಾಂ, ನೀವು?
ನಾವು ನಿನ್ನೆ ಗಣೇಶ ವಿಸರ್ಜನೆ ಮಾಡಕ್ಕೆ ಸರ್, ಈಗ ನಾವು 7:30 ಬಂದ್ ಮಾಡಿದ್ವಿ.
ಹ್ಞೂ
7:30 ಬಂದ್ ಮಾಡಿದ್ಮೇಲೆ ಮತ್ತೆ ಒಳ್ಳೆ ನಾವು ಬಂದಿಲ್ಲ.
ಹ್ಞೂ.
ಬಂದ್ಮೇಲೆ ಮತ್ತೆ ಇಲ್ಲಿ ನೋಡಿ ಮುಂಜಾನೆ ಫೋನ್ ಬಂದ್ಬಿಟ್ಲೆ ಹಂಗೆ ಹೊಟ್ಟೆ ಬಂದ್ವಿ, ನೋಡಿದ್ವಿ ಎಲ್ಲ ಸುಟ್ಟು ಭಸ್ಮ ಬಿಟ್ಟಿತ್ತು. ಮತ್ತೆ ಆಜು ಬಾಜು ಹೋಗೋರು ಇಲ್ಲಿ ದಾರಿಗೆ ಅಡ್ಡಾಡೋ ಮಂದಿನ ಅವರೇ ನೋಡಿ ಕೇಸಿ ಆಮೇಲೆ ಇದಕ್ಕೆ ಫೈರ್ ಇಂಜಿನಿಗೆ ಫೋನ್ ಮಾಡಿದ್ರು. ಫೈರ್ ಇಂಜಿನ್ ಫೋನ್ ಮಾಡಿಬಿಟ್ಲೆ ನಾವು ಬಂದರು. ಬಂದು ಕೇಸಿ ಎಲ್ಲ ಆಚೆ ಕೇಸಿ ಹೋಗಿದ್ದಾರೆ. ಮತ್ತೆ ಮಾರ್ಜರ್ ಮಾಡ್ಕೊಂಡಿದ್ದಾರೆ. ಅದು ಏನು ಮತ್ತೆ ಪೊಲೀಸರು ಇಬ್ಬರು ಬಂದಿದ್ರು.
ಪೊಲೀಸರು ಯಾರು ಬಂದಿದ್ರಾ?
ಪೊಲೀಸರು ಬಂದು ಕೇಸಿ ಅವರು ತಗೊಂಡಿದ್ದಾರೆ.
ನಗರಸಭೆಯವರು?
ನಗರಸಭೆ ಯಾರೂ ಬಂದಿಲ್ಲ ಸರ್.
ಹಾಂ.
ಮತ್ತೆ ಈಗ ಬಂದು ಕೇಸಿ ಹೋಗ್ಯಾರ. ಮತ್ತೆ ಇದಕ್ಕೊಂದು ಏನೋ ಒಂದು ಪರಿಹಾರ ಮಾಡಿ ಕೊಡ್ರಿ ಅಂತ ಕೇಸಿ ನಿಮ್ಮನ್ನೇ ವಿನಂತಿ ಮಾಡಿ.